ಹಾಯ್ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಯಾವುದೋ ಒಂದು ಹೊಸ ವಿಡಿಯೋ ಮಾಡಿದ್ರು ಕೂಡ ಕ್ವಿಕ್ಕಾಗಿ ನೋಟಿಫಿಕೇಶನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಗೈಸ್, ನಾಳೆಗೆ ನಿಯರ್ಲಿ ಬಿಗ್ ಬಾಸ್ ಒಂದು ವಾರ ಆಗೋಕ್ಕೆ ಬಂತು. ಬಟ್ ಎಲ್ಲರ ಮನಸ್ಸಲ್ಲೂ ಒಂದು ಮ್ಯಾಟ್ರು ಮಾತ್ರ ಹಾಗೆ ಅಚ್ಚುಳಿದು ಕೂತಿತ್ತು ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಆಗಿನ್ನೂ ಬಂದಿದ್ದಂತಹ ರಕ್ಷಿತಾ ಏನಿದ್ದಾರೆ, ಇವ್ರನ್ನ ಅವತ್ತೇ ಎಲಿಮಿನೇಟ್ ಮಾಡಿ ಕಳಿಸಿದಂತಹ ಒಂದು ಸನ್ನಿವೇಶನೇ ಇದೆ. ಅದು ಎಲ್ಲರ ಮನಸ್ಸಲ್ಲೂ ಕೂಡ ಒಂದು ರೀತಿ ಹಾಗೆ ಅಚ್ಚುಳಿದು ಕೂತಿತ್ತು. ಅವ್ರಿಗೆ ಇನ್ನೂ ಒಂದು ಚಾನ್ಸ್ ಕೊಡ್ಬೋದಿತ್ತು, ಅವ್ರನ್ನ ಕಳಿಸ್ಬಾರ್ದಿತ್ತು ಅಂತ ಎಲ್ಲರೂ ಕೂಡ ಹೇಳ್ತಾಯಿದ್ರು. ಸೊ ಫೈನಲಾಗಿ ಬಿಗ್ ಬಾಸ್ ಕಡೆಯಿಂದ ಒಂದು ಟ್ವಿಸ್ಟ್ ಬಂದು ಇವತ್ತಿನ ಒಂದು ಎಪಿಸೋಡ್ನಲ್ಲಿ ರಕ್ಷಿತಾ ಅವ್ರನ್ನ ಮನೆ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಾರೆ. ಹೌದು ಗೈಸ್, ಇವತ್ತು ಅವ್ರನ್ನ ಸ್ಟೇಜ್ ಮೇಲೆ ಕರೆದು ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಈಗ ಮತ್ತೆ ಮನೆ ಒಳಗಡೆ ಕಳಿಸ್ತಾ ಇದ್ದೀವಿ, ಏನು ಮಾಡ್ತೀರಾ ಅಂತ ಹೇಳಿದಾಗ, ನಾನು ಮನೆ ಒಳಗಡೆ ಹೋಗಿ ಕೇಳ್ತೀನಿ, ಪ್ರಾಪರ್ ರೀಸನ್ ಕೇಳ್ತೀನಿ, ನಾನು ಈ ಥರ ಸಾಫ್ಟ್ ಅಲ್ಲ, ನಾನು ಬರೀ ಕವರ್ ನೋಡಿ ನನ್ನ ಜಡ್ಜ್ ಮಾಡಿದ್ದಾರೆ ಅಂತೆಲ್ಲ ಅವರಲ್ಲಿ ಇರುವಂತಹ ಒಂದು ನೋವು ಎಲ್ಲನೂ ಕೂಡ ಅವರು ಹೊರಗಾಗ್ತಾ ಇದ್ದಾರೆ. ಬರೀ ಒಂದೇ ದಿನಕ್ಕೆ ನನ್ನ ವಾಪಸ್ ಕಳಿಸ್ಬಿಟ್ರು, ಅವತ್ತು ಬರೀ ಎಲ್ಲರೂ ಕೂಡ ನನ್ನ ಸಮಾಧಾನ ಮಾಡಲಿಕ್ಕೆ ಮಾತ್ರ ಬಂದಿದ್ದರು ಅಂತೆಲ್ಲ ಹೇಳ್ತಾ ಪಾಪ ಅವರಲ್ಲಿ ಇದ್ದಂಥ ನೋವು ಎಲ್ಲ ಏನಿತ್ತು ಎಲ್ಲನೂ ಕೂಡ ಇವತ್ತು ಕಿಚ್ಚರವರ ಮುಂದೆ ಹೊರಹಾಕಿ ನಂತರ ಈಗ ಮನೆ ಒಳಗಡೆ ಕಳಿಸ್ತೀನಿ ನಾನು ನಿಮ್ಮನ್ನ ಅಂತ ಹೇಳ್ತಾ ಅವ್ರನ್ನ ಮನೆ ಒಳಗಡೆ ಕಳಿಸ್ತಾ ಇದ್ದಾರೆ. ಒಂದು ಗೈಸ್, ಇವ್ರಿಗೆ ಚಾನ್ಸ್ ಕೊಟ್ಟಿದ್ದು ನಮಗೂ ಕೂಡ ಖುಷಿ ಆಯಿತು. ಪಾಪ ಒಂದೇ ದಿನಕ್ಕೆ ಅವ್ರನ್ನ, ಒಂದು ದಿನವೂ ಇಲ್ಲ, ಆ ನೈಟನ್ನು ನೈಟೇ ಅವ್ರನ್ನ ಮನೆಯಿಂದ ವಾಪಸ್ ರಿಟರ್ನ್ ಕಳಿಸ್ಬಿಟ್ಟಿದ್ರು. ಸೊ ಅದರಿಂದ ಈಗ ಮತ್ತೆ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕುಂದಾಪುರ ಸೈಡ್ ಇರ್ಬೋದು, ಈ ತುಳುನಾಡು ಇರ್ಬೋದು, ಎಲ್ಲರೂ ಕೂಡ ಒಂದು ರೀತಿ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಬಿಗ್ ಬಾಸ್ ಅನ್ಯಾಯ ಮಾಡಿದ್ದೀರಿ ಅಂತ ಹೇಳ್ತಾಯಿದ್ರು. ಬಟ್ ಈಗ ಅನ್ಯಾಯ ಅಲ್ಲ, ನ್ಯಾಯನ ಒದಗಿಸಿ ಕೊಟ್ಟಿದ್ದಾರೆ. ಇದು ಅವರು ಮನೆ ಒಳಗಡೆ ಎಂಟ್ರಿ ತಗೊಂಡಿದ್ದಾರೆ. ಇದು ಇವತ್ತಿನ ಒಂದು ಅಪ್ಡೇಟ್ ಆಗಿದೆ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಏನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ.